ಇಂದಿನ ಕಾರ್ಯಕ್ರಮ ಬಹಳ ಪವಿತ್ರವಾಗಿರ್ತಕ್ಕಂತಹ ಕಾರ್ಯಕ್ರಮ, ಈಗ ನಡೀತಕ್ಕಂಥ ಕಾರ್ಯಕ್ರಮ. ಇದಕ್ಕಿಂತಲೂ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತೊಂದಿಲ್ಲ. ಮಾನವ ಜನ್ಮ ನಮಗೆ ಲಭಿಸುವುದೇ ಒಂದು ಅದೃಷ್ಟಕರ. ಅದೆಷ್ಟೋ ಜನ್ಮಗಳ ನಂತರ ಈ ಮಾನವ ಜನ್ಮ ನಮಗೆ ಸಿಗುತ್ತೆ. ಅಂದರೆ ಈ ಜನ್ಮದಲ್ಲಿ ವಿವೇಚನ, ವಿಚಕ್ಷಣ ಜ್ಞಾನಗಳು ಈ ಜನ್ಮಕ್ಕೆ ಮಾತ್ರ ಭಗವಂತ ದಯಪಾಲಿಸಿದ್ದಾನೆ. ಈ ಜನ್ಮದಲ್ಲಿ ನರಜನ್ಮము లేకుండిన లేదు లేదు మోక్షము ఏ జన్మమునకు, ఇదిగో ఇప్పుడే సమయము నేను నీవు తెలియవయ్య ನಾರಾಯಣ ಕವಿ ಅಂತ ಹೇಳ್ತಾರೆ ತಾತನವರು. ಅಂದರೆ ನರಜನ್ಮ ಇಲ್ಲದೇ ಇದ್ದರೆ ಮತ್ತೆ ಯಾವ ಜನ್ಮದಲ್ಲೂ ಕೂಡ ಮೋಕ್ಷ ಸಿಗುವುದಿಲ್ಲ. ಈ ನರಜನ್ಮವೇ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದಿಗೋ ಇಪ್ಪುಡೇ ಸಮಯಮು ಅಂತ ಹೇಳ್ತಾರೆ. ಇಪ್ಪುಡೇ ಸಮಯಮು, ಈಗಲೇ ಈ ಜನ್ಮವನ್ನು ಬಿಟ್ಟರೆ ಮತ್ತೆ ನಿನಗೆ ಸಿಗೋದಿಲ್ಲ. ಇದಿಗೋ ಇಪ್ಪುಡೇ ಸಮಯ, ಈಗ ಸಮಯ ಬಂದಿದೆ. ಈ ಸಮಯದಲ್ಲಿ ಏನಾದರೂ ನೀನು ಸ್ವಲ್ಪ ಯಾಮಾರ್ಬಿಟ್ರೆ ನಿನಗೆ ಕಷ್ಟ ಆಗ್ತದೆ, ಮತ್ತೆ ಮಾನವ ಜನ್ಮ ಸಿಗೋದು ಯಾವಾಗಲೂ ಏನೋ ಅಂತ ಹೇಳ್ತಾರೆ. ಇದಕ್ಕೆ ಅರ್ಥ ಏನು ಅಂತಂದರೆ, ಎಲ್ಲ ಮಹಾಪುರುಷರು ಕೂಡ ಇದನ್ನೇ ಹೇಳ್ಕೊಂಡು ಬಂದಿದ್ದಾರೆ. ಕನಕದಾಸರು, ಪುರಂದರದಾಸರು, ತಾತ್ನವರು, ಕಬೀರ್ದಾಸರು ಎಲ್ಲರೂ ಕೂಡ ಈ ಜನ್ಮನೇ ಶ್ರೇಷ್ಠ. ಈಗ ನೀನು ಜಾಗೃತಿಯಾಗು, ಈಗ ಸನ್ಮಾರ್ಗದತ್ತ ನಡಿ, ಜೀವನ್ಮುಕ್ತನಾಗು ಅಂತ ತಾತ್ನವ್ರು ಹೇಳ್ತಾರೆ. ಮೋಕ್ಷ ಅಂದರೆ ಏನು ಅಂದರೆ ಜೀವನ್ಮುಕ್ತಿ ಅಂತ ತಾತ್ನವ್ರು ಹೇಳ್ತಾರೆ. ಮೋಕ್ಷ ಬೇರೆ ಅಲ್ಲ, ಜೀವನ್ಮುಕ್ತಿ ಬೇರೆ ಅಲ್ಲ. ಅಂದರೆ ಇದಕ್ಕೆ ಕಾರಣ ಏನು, ಯಾವ ರೀತಿ ನಾವು ಹೋಗ್ಬೇಕು ಅನ್ನೋದನ್ನು ತಾತ್ನವರು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಭವತಾರಕ ಮಂತ್ರ ಅಂದರೆ ರಾಮನಾಮ ತಾರಕ ಮಂತ್ರ. ಈ ರಾಮ ಮಂತ್ರದಿಂದ ಅದೆಷ್ಟೋ ಜನ ಪುನೀತರಾಗಿದ್ದಾರೆ, ಅದೆಷ್ಟೋ ಜನ.
ರಾಮನಾಮವನ್ನು ಜಪಿಸಿ ಅದೆಷ್ಟೋ ಜನ ಪುನೀತರಾಗಿದ್ದಾರೆ. ಅದಕ್ಕೆ ತಾತನವರು ಇದಕ್ಕೆ ಪ್ರತ್ಯೇಕವಾಗಿ ಈ ರಾಮ ರಾಮ ಮುಕುಂದ ಮಾಧವ, ರಾಮ ಸದ್ಗುರು ಕೇಶವ, ರಾಮ ದಶರಥ ತನಯ ದೇವ, ರಾಮಶ್ರೀ ನಾರಾಯಣ ಅಂತ ನಮಗೆ ಬೋಧನೆ ಮಾಡಿದ್ದಾರೆ. ಆ ರಾಮ ಮಂತ್ರಕ್ಕೆ ಅಷ್ಟೊಂದು ಮಹತ್ವವಿದೆ ಅಂತ ತಿಳಿಸಿದ್ದಾರೆ. ಈಗ ನಾವೆಲ್ಲ ತಿಳ್ಕೊಂಡಿದ್ದೀವಿ, ನಾವೆಲ್ಲ ರಾಮಕೋಟಿಗಳನ್ನು ಎಲ್ಲರೂ ಮಾಡಿರ್ತಕ್ಕಂಥವ್ರೆ. ಇದು ಪ್ರತ್ಯೇಕವಾಗಿರ್ತಕ್ಕಂತಹ ಭವತಾರಕ ಮಂತ್ರದ ರಾಮಕೋಟಿ ಕಾರ್ಯಕ್ರಮ. ಬೇರೆ ಕಾರ್ಯಕ್ರಮಗಳಿಗೂ ಇದಕ್ಕೂ ಸಂಬಂಧವಿಲ್ಲ, ಹೋಲಿಕೆ ಇಲ್ಲ. ಕಾರಣ ಏನು? ನಾವೆಲ್ಲ ಮಾಡಿದ್ದೀವಿ, ಎಲ್ಲರಿಗೂ ಅನುಭವ ಆಗಿದೆ. ಇವಾಗ ಪ್ರತಿ ಮನುಷ್ಯ ಕೂಡ ಹೋಗ್ತಾರೆ, ಅಲ್ಲಿ ಬೆಳಗ್ಗಿನಿಂದ ಸಾಯಂಕಾಲದವರೆಗೂ ರಾಮತಾರಕ ಮಂತ್ರವನ್ನು ಹೇಳ್ತಾರೆ, ಕೂಲಿಗೆ ಸಂಪಾದನೆ ಮಾಡ್ಕೊಂಡು ಬರ್ತಾರೆ. ಕೂಲಿకి ಪೂಜಿಂಚು ವೈಷ್ಣವ ವ್ರತ ಮೇಲ ಅಂತ ಹೇಳ್ತಾರೆ ತಾತನವರು. ಕೂಲಿಗಾಗಿ ಪೂಜೆ ಮಾಡಿದರೆ ಅದರಿಂದ ಲಾಭ ಏನು ಬಂತು? ನೀನು ಕೂಲಿ ಆ ತಿಂಗಳಿಗೆ ಇಷ್ಟೊಂದು ಸಂಬಳ ತಗೊಂಡ್ಬಿಡ್ತೀಯಪ್ಪ, ಪೂಜೆ ಮಾಡಿ ಲಾಭ ಏನು ಬರ್ತದೆ? ಸಿಗೋದಿಲ್ಲ ತಾತನವ್ರು ಹೇಳ್ತಾರೆ ನೇರವಾಗಿ. ಅದೇ ರೀತಿ ಭಗವಂತನ ನಾಮ ಸಂಕೀರ್ತನೆ ಮಾಡಿ, ಸ್ಮರಣೆ ಮಾಡಿ, ಹರಿಕತೆ ಮಾಡಿ, ಭಜನೆ ಮಾಡಿ ಹಣ ತಗೊಂಡೋಗ್ಬಿಟ್ರೆ ಆಗೋಯ್ತು ಅಲ್ಲಿಗೆ, ಅದಕ್ಕೆ ಸರೋಯ್ತು. ನಿನಗೇನು ಬಂತು? ನಮಗೇನು ಬರೋದಿಲ್ಲ. ಇದಕ್ಕೆ ನಾನು ಉದಾಹರಣೆ ಕಂಡಿದ್ದೀನಿ. ನಾನು ಒಬ್ಬ ಮನುಷ್ಯನ ನೋಡಿದ್ದೀನಿ ನಾನು ನನ್ನ ಚಿಕ್ಕ ವಯಸ್ಸಿನಲ್ಲಿ. ಅವರು ಹರಿಕತೆ ಮಾಡಿದ್ರು ಕೂಡ, ನಾಮ ಸಂಕೀರ್ತನೆ ಮಾಡಿದರು, ಭಜನೆ ಮಾಡಿದರು. ಅವ್ರ ಕೈಲಿ ಏನಾದರೂ ಒಂದಷ್ಟು ಕೊಟ್ಟರೆ, ಒತ್ತು ಸ್ವಾಮಿ, ನನ್ನ ಶೆಡ್ಪೆ ಸ್ವಾಮಿ ಅಂತ ಹೇಳ್ತಾ ಇದ್ರು ಅವರು. ಕೊನೆಯಲ್ಲಿ ಅವರ ಅಂತ್ಯಕಾಲದಲ್ಲಿ ಎಲ್ಲರನ್ನೂ ಕರೆಸಿ ಒಂದು ಕಡೆ ಸೇರಿಸಿ, ఇంత సమయానికి నేను బయలుదేరుతా ఉన్నాను, అందరూ ఇక్కడ భజన చేయండా, నేను వెళ్ళిన తర్వాత ಅಂತ ಹೇಳಿದರು. ಅಷ್ಟು ಜ್ಞಾನ ಬಂತವ್ರಿಗೆ. ಯಾಕೆ? ಭಗವಂತನ ಮೇಲೆ ತದೇಕ ದೃಷ್ಟಿ ಇಟ್ಟಿದ್ದರಿಂದ, ಕೂಲಿಗಾಗಿ ವೈಷ್ಣವ ವ್ರತ ಮಾಡದೇ ಇದ್ದರಿಂದ, ಭಗವಂತನಲ್ಲಿ ಏಕಾಗ್ರತೆ ಇಟ್ಟಿದ್ದರಿಂದ ಅವರಿಗೆ ಅದು ಬಂತು ಅಂತ ಹೇಳ್ತೀರಿ. దేవుడెవ్వరి వశము కాదు, దేవుడెవరికి చిక్కడు, భక్త పరులకు నీవే దేవుడు ಅಮರ ಶ್ರೀನಾರಾಯಣ ತಾತ್ನೂರು ಹೇಳ್ತಾರೆ. ಪೂಜ್ಯ ಧರ್ಮಾಧಿಕಾರಿಗಳು ತಾತ್ನೂರು ಏನು ಹೇಳಿದ್ದಾರೆ, ಅವರ ಕೃಪೆ ಏನಾಗಿದೆ, ಅಪ್ಪ ಈ ರೀತಿ ಮಾಡು ಅಂತ ಪೂಜ್ಯ ಧರ್ಮಾಧಿಕಾರಿಗಳಿಗೆ ಆದೇಶ ಮಾಡಿದ್ದಾರೆ.
ಆದೇಶದ ಪ್ರಯುಕ್ತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ಏನೋ ಬಂದವ್ರಿಗೆಲ್ಲ ಒಂದೊಂದಷ್ಟು ದುಡ್ಡು ಕೊಟ್ಬಿಟ್ಟು ಕಳಿಸ್ಬಿಟ್ರೆ ಅದೇನೋ ನಿಮ್ಮನ್ನು ಕೆಡಿಸ್ದಂಗೆ ಆಗ್ತದೆ ಅಂತ, ಪ್ರತಿಯೊಬ್ಬರೂ ಕೆಡಿಸ್ದಂಗೆ ಆಗ್ತದೆ. ಸದ್ಯಕ್ಕೇನೋ ದುಡ್ಡು ಚಾರ್ಜ್ಗಳಿಗೂ ಅದಕ್ಕೆ ಇದಕ್ಕೆ ಆಗ್ತದೆ, ಅದು ಕೆಡಿಸ್ದಂಗೆ ಆಗ್ತದೆ. ಆಗ ಆಗಬಾರ್ದು. ಎಲ್ಲರಿಗೂ ಕೂಡ ಭಗವಂತನ ಸಾಕ್ಷಾತ್ಕಾರ ಆಗಬೇಕು. ಸಾಕ್ಷಾತ್ಕಾರನೇ ಸದ್ಭಕ್ತಿ ಅಂತ ಹೇಳ್ತಾರೆ. ಸಾಕ್ಷಾತ್ಕಾರ ಮತ್ತು ಸದ್ಭಕ್ತಿ ಸಿಗಬೇಕಾದ್ರೆ ಆ ಕೂಲಿಗಾಗಿ ಮಾಡಬಾರ್ದು ಅಂತ ಆ ಸದುದ್ದೇಶದಿಂದ ಎಲ್ಲರಿಗೂ ಅನುಕೂಲ ಆಗಲಿ, ಎಲ್ಲ ಭವತಾರಕ ಮಂತ್ರವನ್ನು ತಿಳಿದುಕೊಂಡು ಮೋಕ್ಷಕ್ಕೆ ದಾರಿಯಾಗಲಿ ಅಂತಕ್ಕಂಥ ದೊಡ್ಡ ಉದ್ದೇಶದಿಂದ ಪೂಜ್ಯ ಧರ್ಮಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಪ್ರತಿ ತಿಂಗಳ ಕೊನೆಯ ಭಾನುವಾರ 24 ಗಂಟೆಗಳಷ್ಟು ಕಾಲ ಹಮ್ಮಿಕೊಂಡಿದ್ದಾರೆ. ಇದು ನಿರಂತರವಾಗಿ ನಡೀತಕ್ಕಂಥ ಕಾರ್ಯಕ್ರಮ. ವೇದಗಳು ಯಾರೂ ಬರೆದಿಟ್ಟಿರಲಿಲ್ಲ, ಅದು ಮೌಖಿಕವಾಗಿ, ಅಂದರೆ ಒಬ್ಬರ ಬಾಯಿಂದ ಇನ್ನೊಬ್ಬರಿಗೆ, ಒಬ್ಬರಿಂದ ಇನ್ನೊಬ್ಬರಿಗೆ, ಒಬ್ಬರಿಂದ ಇನ್ನೊಬ್ಬರಿಗೆ, ಈ ರೀತಿಯಾಗಿ ವೇದಗಳು ನಮ್ಮಲ್ಲಿ ಉಳ್ಕೊಂಡು ಬಂದಿದೆ. ಆ ರೀತಿ ಒಬ್ಬರಿಂದ ಇನ್ನೊಬ್ಬರಿಗೆ పా ఇట్లా కైవారంలో రామతారక మంత్రం చేస్తూ ఉండారు, అది భక్తిపూర్వకంగా నడుస్తూ ఉంది ಅಂತ ನಮ್ಮಲ್ಲೇ ನಾವು ಹೇಳ್ಕೊಂಡು ಹೇಳ್ಕೊಂಡು ಇವಾಗ ಇಷ್ಟೊಂದು ಜನಕ್ಕೆ ಈಗ ಬರೋದಕ್ಕೆ ಅನುಕೂಲ ಆಗಿದೆ. ಇದು ಮೂರನೇ ಕಾರ್ಯಕ್ರಮ. ಇನ್ನು ಮುಂದೆ ಪ್ರತಿಯೊಬ್ಬರೂ ಕೂಡ ಭಕ್ತಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟು ಭಕ್ತಿನೇ ಮೂಲ ಅಂತ ಹೇಳಿ ತಿಳಿಸ್ತಾ ಇದಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ಪೂಜ್ಯ ಧರ್ಮಾಧಿಕಾರಿಗಳು ಈ ಪವಿತ್ರ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಮತ್ತು ಮಾತೃಶ್ರೀ ಜಯಕುಮಾರಂ ತಾಯಿಯವರು ಈ ಕಾರ್ಯಕ್ರಮಕ್ಕೆ ಎಲ್ಲದಕ್ಕೂ ಕೂಡ ಧರ್ಮಾಧಿಕಾರಿಗಳ ಜೊತೆಯಲ್ಲಿ ಅವರಿದ್ದು ಈ ಭಕ್ತಿ ಮಾರ್ಗದಲ್ಲಿ ಬರ್ತಾ ಇದ್ದಾರೆ. ನಾವು ಆ ದಂಪತಿಗಳನ್ನು ನೋಡಬೇಕು. ಸಮಾಜದಲ್ಲಿ ಇನ್ನೊಬ್ಬರು ನೋಡಿ ಆದರ್ಶವಾಗಿರ್ತಕ್ಕಂಥವ್ರು ನೋಡಿ ನಾವು ಕಲಿಬೇಕು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು ಅದೇ, ಯಾರು ಆದರ್ಶ ವ್ಯಕ್ತಿ ಇರ್ತಾನೆ ಅವರನ್ನ ಸಮಾಜ ಅನುಸರಿಸುತ್ತೆ ಅಂತ. ಯಾರು ಉತ್ತಮ ಪುರುಷ ಇರ್ತಾನೆ ಅವರನ್ನ ಇಡೀ ಸಮಾಜ ಅವ್ರ ಕಡೆ ನೋಡ್ತದೆ ಅಂತ. ಆ ರೀತಿ ಮಾತೃಶ್ರೀ ಜಯಕುಮಾರಮ್ಮನವರು, ಪೂಜ್ಯ ಧರ್ಮಾಧಿಕಾರಿಗಳು ನಮಗೆಲ್ಲ ಕೂಡ ಮಾರ್ಗದರ್ಶಕರಾಗಿದ್ದಾರೆ. ಅವರು ಯಾವ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಆ ದಾರಿಯಲ್ಲಿ ನಾವೆಲ್ಲ ಪ್ರಯಾಣ ಮಾಡಬೇಕಾಗಿರ್ತಕ್ಕಂಥದ್ದು. ಏಕೆಂದರೆ ಎಷ್ಟು ವರ್ಷ ಇರ್ತಾವೋ, ఎప్పుడు ఏ వేಳು ఏ ఊరు ఎచ్చోటు నమ్మిక లేనిది కుమ్మరికుండ, ಯಾವಾಗಲೂ ಏನು ಗ್ಯಾರಂಟಿ ಇಲ್ಲ. ಇವಾಗ ಇರ್ತಾನೆ, ಸಾಯಂಕಾಲ ಇದ್ದಾನೋ ಇಲ್ವೋ ಅಂತ. ನಿನ್ನೆ ಒಬ್ಬರು ನಮ್ಮ ಸೋಮಶೇಖರ್ ಹೇಳ್ತಾ ಇದ್ರು, ರೈಲ್ನಲ್ಲಿ ನಾವು ಯಾವಾಗಲೂ ಹೋಗಿ ಬರ್ತಾ ಇರ್ತೀವಿ, ಆದರೆ ಆವಾಗವಾಗ ನಾವು ಕೇಳ್ತಾ ಇರ್ತೀವಿ, ಅಯ್ಯಪ್ಪನ ಬಂದಿಲ್ಲ ಅಂದರೆ ಹೋಗ್ಬಿಟ್ಟ ಅಂತಾರೆ. ಈ ರೀತಿ ವಾರ್ತೆಗಳು ಜಾಸ್ತಿ ಬರ್ತಾ ಇದೆ ಅಂತ ಹೇಳಿದರು. ಆದರೆ ಹೊತ್ತು ಮುಣುಗದ ಮುನ್ನ ಪೂಜಿಸು ಲಿಂಗವ ಅಂತ ಬಸವಣ್ಣವ್ರು ಹೇಳ್ತಾರೆ. ಅಂದರೆ ಹೊತ್ತು ಮುಣುಗದ ಒಂದು ಸಾಯೋದಕ್ಕೆ ಮೊದಲು ಭಗವಂತನ ಧ್ಯಾನ ಮಾಡುವಂತ. ಸತ್ತ ಮೇಲೆ ಏನು ಮಾಡೋಕ್ಕಾಗ್ತದೆ? ಆಗೋಲ್ಲ. ಇರುವಾಗಲೇ ಭಗವಂತನ ಧ್ಯಾನ ಮಾಡುವಂತ ಹೇಳಿದ್ದಾರೆ ದೊಡ್ಡವರು. ಅದನ್ನು ಪೂಜ್ಯ ಧರ್ಮಾಧಿಕಾರಿಗಳು ಈ ಮುಂದಿನ ಕಾರ್ಯಕ್ರಮದಲ್ಲಿ ಅವರ ಒಂದು ಆತ್ಮಬೋಧಾಮೃತ ಕಾರ್ಯಕ್ರಮ ಇರ್ತದೆ. ಸದ್ಗುರು ತಾತಯ್ಯ ಗಾರಿ ಪಾದ ಪದ್ಮಮುಲೇ ಗತಿ ಗೋವಿಂದ
ಗೋವಿಂದ.
ಶ್ರೀರಾಮಚಂದ್ರಮೂರ್ತಿ ಪಾದ ಪದ್ಮಮುಲೇ ಗತಿ ಗೋವಿಂದ
ಗೋವಿಂದ.
ಯೋಗ ನರಸಿಂಹಸ್ವಾಮಿ ಪಾದ ಪದ್ಮಮುಲೇ ಗತಿ ಗೋವಿಂದ ಹರ ನಮಃ ಪಾರ್ವತಿ ಪತಯೇ
ಗೋವಿಂದ. ಹರ ಹರ ಮಹಾದೇವ.